ನಮಸ್ತೆ ಆತ್ಮೀಯರೇ, ಸಾಮಾನ್ಯ ಜ್ಞಾನಗಳ ತತ್ವ ಸಾರ ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವಂತಹ ರೀತಿ ನೀತಿಗಳು. ಸಾಮಾನ್ಯವಾಗಿ ಜನರು ನಮ್ಮಿಂದ ಏನಾದರೂ ಕೆಲಸ ಆಗಬೇಕಾ, ಆವಾಗ ಮಾತ್ರ ನಮ್ಮ ಜೊತೆ ಇದ್ದು ಆ ಕೆಲಸವಾಗುವವರೆಗೂ ಸಾಧಿಸಿಕೊಂಡು ಆಮೇಲೆ ಹೋಗುವಂಥದ್ದು. ಅದೇ ನಮಗೇನಾದರೂ ಅವರ ಅವಶ್ಯಕತೆ ಬಿದ್ದಾಗ ಅವರು ನಮ್ಮ ಸಮಯಕ್ಕೆ ತಕ್ಕಂತೆ ಬರದೇ ಇರುವಂಥದ್ದು. ಇದು ಅವರ ಸ್ವಾರ್ಥವನ್ನು ಎತ್ತಿ ತೋರಿಸುವ ರೀತಿಯೇ ಆಗಿದೆ. ಹಾಗೆ ಇವತ್ತಿನ ದಿನಮಾನಗಳಲ್ಲಿ ಜನರು ಸಾಮಾನ್ಯವಾಗಿ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಡೆದುಕೊಳ್ಳುವಂತಹ ಒಂದು ರೀತಿ ಆಗಿಬಿಟ್ಟಿದೆ. ಅದು ಸಾಮಾನ್ಯವೇ ಸರಿ. ಆದರೆ ಇಂತಹ ಮನುಷ್ಯ ತನ್ನ ಮನುಷ್ಯತ್ವವನ್ನು ಉಳಿಸಿಕೊಳ್ಳಬೇಕಾದರೆ ಸಾಮಾನ್ಯವಾಗಿ ಜನರನ್ನು ಸಹಾಯ ಮಾಡಬೇಕು. ಹಾಗೆ ತನ್ನನ್ನು ಕೂಡ ತಾನು ಹೇಗೆ ಬದುಕಬೇಕು ಎಂಬುವಂತಹ ಬದುಕನ್ನು ಕಟ್ಕೊಳ್ಬೇಕು. ಹಾಗೆ ಇತರರಿಗೂ ತಿಳಿಸಿಕೊಡುವಂತಹ ಕೆಲಸವನ್ನು ಮಾಡಬೇಕು. ಆದರೆ ನಾನು ಅವನಿಗೆ ಹೇಳಿಬಿಟ್ರೆ ಅವನೆಲ್ಲಿ ನನಗಿಂತ ಮೇಲೆ ಬೆಳೆದು ಬಿಡ್ತಾನೋ ಅನ್ನುವ ಹಾಗೆ ಇವತ್ತಿನ ದಿನಮಾನಗಳಲ್ಲಿ ನನ್ನ ಜೊತೆ ಎಲ್ಲಿ ಅವನು ಬಂದು ನನಗಿಂತ ಮೇಲೆ ಏರ್ಬಿಡ್ತಾನೋ ಅಂತ ಅವರಿಗೆ ತನ್ನ ಪಕ್ಕದಲ್ಲಿ ಜಾಗ ಕೂಡ ಕೊಡಲ್ಲ. ಹಾಗೆ ಸಾಮಾನ್ಯವಾಗಿ ಏನೋ ಕೆಲಸ ಇರ್ತದೆ ಸಣ್ಣ ಪುಟ್ಟ, ಅದಕ್ಕೂ ಅವನು ಸಹಾಯ ಮಾಡದೇ ಇರುವಂಥದ್ದು. ಇಂತಹ ಜನರು ಇರ್ತಾರೆ ನಮ್ಮ ಮಧ್ಯೆ. ಎಲ್ಲರೂ ಅಂತ ಹೇಳಲ್ಲ, ಸಾಮಾನ್ಯವಾಗಿ ಇಂತಹ ಕೇಳುವ ಜನರು ಇರುವವರೆಗೂ ಅವರು ಹೇಳಿ ಮಾಡಿಸುವ ಜನರು ಕೂಡ ಇರ್ತಾರೆ, ಕೆಲಸ ಮಾಡಿಸುವ ಜನರು ಕೂಡ ಇರ್ತಾರೆ. ಅದಕ್ಕೆ ಹೇಳ್ತಾ ಇರೋದು, ಯಾರು ಕೂಡ ಯಾರ ಮೇಲೂ ಅವಲಂಬಿತವಾಗಬೇಡಿ. ತಮ್ಮ ತಮ್ಮ ಕೆಲಸ ಕಾರ್ಯಗಳು, ನಮ್ಮ ನಮ್ಮ ಕೆಲಸ ಕಾರ್ಯಗಳು ನಾವೇ ಪರಿಪೂರ್ಣಯುತವಾಗಿ ಮಾಡುವಂಥದ್ದು. ಇದೇ ನಮ್ಮ ಬದುಕಿನ ದಾರಿ. ಯಾರ ಮೇಲೂ ಅವಲಂಬಿತವಾಗಬೇಡಿ. ನಾವು ಏನು ಮಾಡಬೇಕು, ನಮ್ಮ ಕೆಲಸ ಎಷ್ಟಿದೆಯೋ ಅಷ್ಟು ಪರಿಪೂರ್ಣಯುತವಾಗಿ ಮಾಡುವಂಥದ್ದು. ಇದೇ ಸ್ವಾವಲಂಬಿ ಜೀವನ. ಈ ನಿಟ್ಟಿನಲ್ಲೇ ನಾವು ಬದುಕುವಂಥದ್ದು. ಅವ್ರ ಮೇಲೆ ಡಿಪೆಂಡ್ ಆಗಬಾರ್ದು, ಇವರ ಮೇಲೂ ಡಿಪೆಂಡ್ ಆಗಬಾರ್ದು. ನಮ್ಮ ಕೆಲಸ ಕಾರ್ಯಗಳು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಬೇಕು. ನಮಗೆ ನಮ್ಮ ಹುಟ್ಟಿನ ಉದ್ದೇಶ ಗೊತ್ತಿದೆ, ನಮ್ಮ ಗುರಿಯು ಕೂಡ ನಮಗೆ ಗೊತ್ತಿದೆ, ಅದನ್ನು ಹೇಗೆ ಪಡಿಬೇಕು ಅನ್ನೋದು ಕೂಡ ನಮ್ಮಲ್ಲಿ ಅರಿವಿದೆ, ಅದರ ಜ್ಞಾನ ಕೂಡ ಇದೆ. ಅಂದಮೇಲೆ ಆ ಕೆಲಸದ ಕಡೆ ಮಾತ್ರ ನಮ್ಮ ಗಮನ, ಫೋಕಸ್ ಇರುವಂಥದ್ದು. ಅದನ್ನು ಹೇಗೆ ಬದುಕಬೇಕು, ಹೇಗೆ ಜೀವಿಸಬೇಕು, ಹಾಗೆ ಆ ಕೆಲಸವನ್ನು ಸಾಧಿಸಿ ಪೂರ್ಣತೆಯನ್ನು ಪಡೆದುಕೊಳ್ಳುವಂಥದ್ದು.
ಈ ಜೀವ ಎನ್ನುವಂಥದ್ದು ಸಾಮಾನ್ಯವಲ್ಲ. ಈ ಜೀವನ ನಡೆಯುತ್ತಿರುವಂತಹದ್ದೇ ಈ ಜೀವದ ಆಧಾರದ ಮೇಲೆ. ಹಾಗೆ ಈ ಜೀವವನ್ನು ಹೇಗೆ ಉನ್ನತೀಕರಿಸಿಕೊಳ್ಬೇಕು ಎಂಬುವಂತಹ ನಿಟ್ಟಿನಲ್ಲೂ ನೀವು ಯೋಚಿಸತಕ್ಕದ್ದು. ಇಂತಹ ಜನರಿಗೆಲ್ಲ ತಲೆ ಕೆಡಿಸ್ಕೋಬೇಡಿ. ಯಾಕಂತಂದರೆ ಇಂತಹ ಜನರು ಸಾಮಾನ್ಯವಾಗಿ ತುಂಬ ಅಂತಲ್ಲ, ಕೆಲವು ಕಡೆ ಇರ್ತಾರೆ ನಮ್ಮನ್ನು ಉಪಯೋಗಿಸ್ಕೊಳ್ಳುವವರು. ಹಾಗೆ ನಮ್ಮಿಂದ ಅವಶ್ಯಕತೆ ಇದ್ದರೆ ಮಾತ್ರ ಅವರು ನಮ್ಮ ಹತ್ರಕ್ಕೆ ಬರುವಂಥವರು. ಇಂತಹ ಜನಗಳಿಂದ ಸಾಮಾನ್ಯವಾಗಿ ನೀವು ದೂರ ಇಡಿ, ಅವರಿಂದ ಏನನ್ನು ಅಪೇಕ್ಷೆ ಪಡ್ಕೊಳ್ಬೇಡಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಜನರು ಜನರನ್ನು ಪ್ರೀತಿಸಬೇಕು, ಹಾಗೆ ಬೆಳೆಸಬೇಕು, ಜನರನ್ನು ಗಳಿಸಬೇಕು ಕೂಡ. ಆದರೆ ಇತ್ತೀಚಿನ ದಿನಗಳಲ್ಲಿ ಜನರನ್ನು ಉಪಯೋಗಿಸ್ಕೊಳ್ತಿದ್ದಾರೆ, ವಸ್ತುಗಳನ್ನು ಪ್ರೀತಿಸಿದ್ದಾರೆ, ವಸ್ತುಗಳಿಗಾಗಿ ಜನರನ್ನೇ ಶೋಷಣೆ ಮಾಡುವಂತಹ ನಿಟ್ಟಿನಲ್ಲಿ ನಡೀತಾ ಇರುವಂಥದ್ದು. ಹೀಗೆ ನಮ್ಮ ಬದುಕಿನಲ್ಲಿ ಅನೇಕ ವಿಷಯ ವಿಚಾರತ್ವಗಳು ದಿನನಿತ್ಯ ಜೀವನದಲ್ಲಿ ನಡೀತಾನೆ ಇರುವಂಥದ್ದು. ಇದರಿಂದ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮನಸ್ಥಿತಿ ನೀವು ಹೇಗಿದ್ದೀರೋ ಹಾಗೆ ನೇರ ದಿಟ್ಟ ನಿರಂತರ ನೇರ ನೇರವಾಗಿರಿ. ಯಾರ ಮಾತಿಗೂ ನೀವು ಬಗ್ಬೇಡಿ. ನಿಮ್ಮ ಗುರಿ ಏನಿದೆಯೋ ಅದನ್ನು ಸ್ಪಷ್ಟಪಡಿಸಿಕೊಂಡು ಅದರತ್ತ ಮಾತ್ರ ಮುಂದೆ ನಡೆಯುವಂಥದ್ದು. ಇದೇ ನಮ್ಮ ಬದುಕಿನ ಸಾರ. ಅವರು ಇವರು ಬಂದು ನಮ್ಮ ಬದುಕು ಸರಿ ಮಾಡಿಬಿಡ್ತಾರೆ ಅನ್ನುವಂಥದ್ದು ಬರೀ ಭ್ರಮೆ. ಭ್ರಮೆಯಲ್ಲೆಲ್ಲ ಬದುಕೋಕೆ ಹೋಗಬೇಡಿ. ದಯವಿಟ್ಟು ನೀವು ನಿಮ್ಮ ಗೌರವವನ್ನು ಉಳಿಸಿಕೊಳ್ಳಿ, ನಿಮ್ಮ ಆತ್ಮಗೌರವವನ್ನು ನೀವು ಉಳಿಸಿಕೊಳ್ಳಿ. ಹಾಗೂ ಇತರರಿಗೆ ನಿಮ್ಮಿಂದ ಎಷ್ಟು ಗೌರವ ಹೋಗಬೇಕೋ ಅಷ್ಟು ಗೌರವವನ್ನು ನೀವು ಕೂಡ ನೀಡಿ. ಹಾಗೆ ಇದು ಗೌರವ ಅನ್ನುವ ಒಂದು ರೀತಿ ಇದೆಯಲ್ಲ, ಸಾಮಾನ್ಯವಾಗಿ ಮನುಷ್ಯ ಮೊದಲಿಂದಲೂ ಒಬ್ಬನಿಗೆ ಗೌರವ ಕೊಡ್ತಾ ತನ್ನ ಕೆಲಸ ಕಾರ್ಯಗಳಿಗೆ ಎಷ್ಟು ಗೌರವ ಸಿಗಬೇಕು, ದೊಡ್ಡವನಾದರೂ ಸರಿ ಚಿಕ್ಕನಾದರೂ ಚಿಕ್ಕವನಾದರೂ ಸರಿ, ಅವನಿಗೆ ಎಷ್ಟು ಗೌರವ ಸಿಗಬೇಕೋ ಅಷ್ಟು ಗೌರವ ಸಿಗಲೇಬೇಕು. ಆದರೆ ಪರಿಪೂರ್ಣಯುತವಾಗಿ ಅವನು ಪೂರ್ಣ ಕೆಲಸವನ್ನು ಮಾಡ್ತಾ ಬಂದಿರ್ತಾನೆ. ಅವನಿಗೆ ಸಿಗಬೇಕಾದ ಗೌರವ ಸಿಗಲಿಲ್ಲ ಅಂತಂದರೆ ಆ ಕೆಲಸವನ್ನು ಅರ್ಧಕ್ಕೆ ಬಿಡ್ತಾನೆ. ಯಾಕಂದರೆ ಅವನಿಗೆ ಅವನದೇ ಆದ ಆತ್ಮಗೌರವ ಅನ್ನುವಂಥದ್ದು ಅವನಿಗೆ ಸಿಕ್ಕಿರಲ್ಲ. ಇದೇ ಕಾರಣಕ್ಕೆ ಮನುಷ್ಯ ತನ್ನ ಅರ್ಧಕ್ಕೆ ಕೆಲಸ ನಿಲ್ಲಿಸುವಂಥದ್ದು. ಹೀಗೆ ಯಾವತ್ತೂ ಆಗಬೇಡಿ. ನಮಗೆ ಎಷ್ಟು ಗೌರವ ಸಿಗಬೇಕಂತ ನಾವು ಬಯಸ್ತೀವೋ ಇತರರಿಗೂ ಕೂಡ ಅಷ್ಟೇ ಗೌರವ ಕೊಡಬೇಕು. ಇತರರಿಗೂ ಅಷ್ಟೇ ಗೌರವ ಕೊಡುವಷ್ಟು ನಮಗೂ ಕೂಡ ಅಷ್ಟೇ ಗೌರವ ಸಿಗುವಂಥದ್ದು. ಇದು ನಮ್ಮ ಆತ್ಮಗೌರವ, ನಮ್ಮ ಹಕ್ಕು ಕೂಡ ಹೌದು. ನಿಮ್ಮ ಗುರಿ ನೇರವಾಗಿರಲಿ. ನೀವು ಸಾಧಿಸುವ ಛಲ ನಿಮ್ಮಲ್ಲಿ ತುಡಿತಾ ಇರಲಿ, ಅದರತ್ತ ನೀವು ಕೆಲಸ ಕಾರ್ಯ ಪರಿಪೂರ್ಣಯುತವಾಗಿ ಮಾಡ್ತಾ ಇರಿ. ಕೆಲವು ನಮ್ಮ ಮನೆಯ ಮನೆಯವರಿಗೂ ನಮ್ಮ ಮನೆಯ ಬಂಧು ಬಳಗದವರಿಗೂ ನಮ್ಮಿಂದ ಆದಷ್ಟು ಸಮಯ ಕೊಡೋಣ, ಆದರೆ ಹೆಚ್ಚಿಗೆ ಹಚ್ಕೊಳ್ಳೋದು ಬೇಡ. ನಮ್ಮಿಂದ ಆದಷ್ಟು ಸಮಯ ಕೊಡೋಣ, ಆದರೆ ಅವರಿಂದ ಏನನ್ನು ಅಪೇಕ್ಷೆ ಮಾಡ್ಕೊಳ್ಳೋದು ಬೇಡ. ಪರಿಪೂರ್ಣಯುತವಾಗಿರಿ, ಸ್ವತಂತ್ರರಾಗಿರಿ. ನಿಮ್ಮ ಜೀವನಕ್ಕೆ ನೀವೇ ದಾರಿದೀಪ, ನೀವೇ ಆಧಾರ. ಯಾರ ಮೇಲೂ ಅವಲಂಬಿತವಾಗಬೇಡಿ. ಧನ್ಯವಾದಗಳು. ಎಲ್ಲರೂ ಚೆನ್ನಾಗಿರಿ. ನಿಮ್ಮ ನಿಮ್ಮ ಜೀವವನ್ನು ಕಾಪಾಡಿಕೊಳ್ಳಿ, ಜೀವನವನ್ನು ಉದ್ಧರಿಸಿಕೊಳ್ಳಿ, ಉನ್ನತೀಕರಿಸಿಕೊಳ್ಳಿ, ಬೆಳೆಸಿಕೊಳ್ಳಿ, ಆದರ್ಶಯುತವಾಗಿ ಬಾಳಿ. ಧನ್ಯವಾದಗಳು.